ಹಲೋ ಗೈಸ್, ಭಾರತ ಬೌಲಿಂಗ್ ದಾಳಿಗೆ ಆಸೀಸ್ ತತ್ತರ, ಹೊಸ ದಾಖಲೆ ಬರೆದ ಕನ್ನಡಿಗ ಕೃಷ್ಣ. India versus Australia fifth test day two ಈಗ ನಡೀತಿದೆ. ಡೇ ಒನ್ಗೆ ನಮ್ಮ ಟೀಮ್ ಇಂಡಿಯಾ ನೂರ ಎಂಬತ್ತೈದಕ್ಕೆ ಆಲ್ಔಟ್ ಆಗಿತ್ತು. ಬಟ್ ಅದೇ ಥರ ಡೇ ಒನ್ನಲ್ಲಿ ಆಸ್ಟ್ರೇಲಿಯಾ ತಂಡವನ್ನು ಕೂಡ ಒಂಬತ್ತು ರನ್ಗೆ ಒಂದು ವಿಕೆಟ್ ನಮ್ಮ ಟೀಮ್ ಇಂಡಿಯಾ ಪಡೆದುಕೊಂಡಿತ್ತು. ಬಟ್ ಇದಾದ ಬಳಿಕ ಡೇ ಟೂನಲ್ಲಿ ಕಂಪ್ಲೀಟ್ ಆಗಿ ನಮ್ಮ ಟೀಮ್ ಇಂಡಿಯಾ ಅಬ್ಬರಕ್ಕೆ ಆಸೀಸ್ ತತ್ತರಿಸಿ ಹೋಗಿದೆ. ಕೇವಲ ನೂರ ಎಂಬತ್ತ ಒಂದಕ್ಕೆ ಆಲ್ಔಟ್ ಆಯಿತು. ಟೀಮ್ ಇಂಡಿಯಾ ನಾಲ್ಕು ರನ್ಗಳಿಂದ ಲೀಡ್ ಕೂಡ ಪಡೆದುಕೊಳ್ಳಿತು. ಈ ಮೂಲಕ ನಮ್ಮ ಟೀಮ್ ಇಂಡಿಯಾ ಇದೀಗ ಬ್ಯಾಟಿಂಗ್ ಕೂಡ ಇಲ್ಲಿ ಮಾಡ್ತಿದೆ. ಅಂದರೆ ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪರ ಮಿಂಚಿದ್ದು ಇಲ್ಲಿ ಕನ್ನಡಿಗ prasidh krushn ಅವರು. ಅಂದರೆ B G T two thousand twenty ಫೈವಲ್ಲಿ ಮೊದಲ ಟೆಸ್ಟ್ ಇವರು ಆಡಿದರು. ಹೀಗಾಗಿ ಮೊದಲ ಟೆಸ್ಟ್ನಲ್ಲಿ ಇವರು ಹದಿನೈದು ಓವರ್ ಬಾಲ್ ಮಾಡಿ ಪ್ರಮುಖ ಮೂರು ವಿಕೆಟ್ ಕಬಳಿಸಿದರು. ಅಂದರೆ ಮೂರು ಓವರ್ ಮೇಡನ್ ಮಾಡಿ ನಲವತ್ತೆರಡು ರನ್ ಬಿಟ್ಟುಕೊಟ್ಟು ಟೂ ಪಾಯಿಂಟ್ ಏಟ್ ಎಕಾನಮಿ ಕೂಡ ಇಲ್ಲಿ ಬಾಲಿಂಗ್ ಮಾಡಿದ್ದಾರೆ. ಅಂದರೆ ಎಕಾನಮಿ ಕೂಡ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಇವರಿಗೆ ಸಾಥ್ ಕೊಟ್ಟದ್ದು ಬೂಮ್ ಬೂಮ್ ಬೂಮ್ರಾ. ಇನ್ನು ಸಿರಾಜ್ ಮೂರು ವಿಕೆಟ್ ಪಡೆದರೆ ಬೂಮ್ರಾ ಎರಡು, ನಿತೀಶ್ ರೆಡ್ಡಿ ಎರಡು ವಿಕೆಟ್ ಪಡೆದು ಮಿಂಚಿದರು. ಇನ್ನು ಸದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ನಲವತ್ತಾರಕ್ಕೆ ಒಂದು ವಿಕೆಟ್
ಕೊಡದೆ. ಸದ್ಯಕ್ಕೆ ಟೀಮ್ ಇಂಡಿಯಾ ಪರ ಜೈಸ್ವಾಲ್ ಮತ್ತು ಗಿಲ್ ಅವರು ಬ್ಯಾಟಿಂಗ್ ಮಾಡ್ತಿದ್ದಾರೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ prasidh krushn ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.